ಕನ್ನಡಿಗರಿಗಾಗಿ ಕನ್ನಡಕ್ಕಾಗಿ ಇನ್ನು ಮತ್ತೆ ಸಿಡಿದೆದ್ದ karave. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಚಳುವಳಿಗೆ karave ಸಜ್ಜಾಗಿದೆ. ಬೃಹತ್ ಹೋರಾಟಕ್ಕೆ karave ರಾಜ್ಯಾಧ್ಯಕ್ಷ ನಾರಾಯಣಗೌಡ ಕರೆ ಕೊಟ್ಟಿದ್ದಾರೆ. ಇವತ್ತೇ ಕನ್ನಡಿಗರ ಉದ್ಯೋಗ ಹೋರಾಟಕ್ಕೆ ಮುನ್ನುಡಿಯನ್ನ ಹಾಡಲಿದ್ದಾರೆ. ಇನ್ನು ರಾಜ್ಯದಾದ್ಯಂತ ಬೃಹತ್ ಆಂದೋಲನಕ್ಕೆ ವೇದಿಕೆ ಕೂಡ ಸಿದ್ಧವಾಗಿದೆ. ಬೆಳಗ್ಗೆ 11 ಗಂಟೆಗೆ ಫ್ರೀಡಂ ಪಾರ್ಕ್ ಈ ಒಂದು ಸ್ಥಳದಲ್ಲಿ ಬೃಹತ್ ಹೋರಾಟ ಸಭೆಯನ್ನ ಕೂಡ ಆರಂಭ ಮಾಡಲಾಗುತ್ತೆ. ಇನ್ನು ಕರ್ನಾಟಕದ ಉದ್ಯೋಗ ಕನ್ನಡಿಗರಿಗೆ ಮೀಸಲಿಡಿ ಅನ್ನುವಂತಹ ಸ್ಲೋಗನ್ ಅಡಿಯಲ್ಲಿ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಉತ್ತರ ಭಾರತ ರಾಜ್ಯಗಳಿಂದ ಕೆಲಸಗಾರರ ವಲಸೆಯ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಪ್ರತಿಭಾನ್ವಿತ ಕನ್ನಡಿಗರ ಕೈಗೆ ಕೆಲಸ ಸಿಗ್ತಾ ಇಲ್ಲ. ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಮಾಡುವಂತೆ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಇನ್ನು ಫ್ರೀಡಂ ಪಾರ್ಕ್ನಲ್ಲಿ ಸಾವಿರಾರು karave ಕಾರ್ಯಕರ್ತರನ್ನ ಸೇರಿಸಿ ಇವತ್ತು ಹೋರಾಟವನ್ನ ಮಾಡಲಾಗುತ್ತೆ. ರಾಜ್ಯದಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಮುಂಭಾಗದಲ್ಲಿ ಇನ್ನು karave ಪ್ರತಿಭಟನೆಯನ್ನ ನಡೆಸಲಿದೆ. ಸಾಂಕೇತಿಕ ಧರಣಿ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೂಡ ಇವತ್ತು ನೀಡಲಿರುವಂತದ್ದು karave. ಎಲ್ಲಾ ಬಗೆಯ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಸಿಂಹ ಪಾಲು ಬರಬೇಕು, ಕನ್ನಡ ನೆಲದ ಉದ್ಯೋಗ ಕನ್ನಡಿಗರಿಗೆ ಬೇಕು ಅನ್ನುವಂತಹ ಹಕ್ಕೊತ್ತಾಯವನ್ನ ಮಾಡಲಾಗುತ್ತೆ. ಜೊತೆಗೆ ಇನ್ನು karave ಇಟ್ಟಿರುವಂತಹ ಬೇಡಿಕೆಗಳಾದ್ರೂ ಏನು ಅದನ್ನು ಕೂಡ ನಾವು ನೋಡ್ತಾ ಹೋಗೋಣ. ಕೈಗಾರಿಕಾ ಉದ್ಯೋಗ ಸ್ಥಾಯಿ ಆದೇಶ ಕಾಯ್ದೆ 1946ರ ಅನ್ವಯ ನೀತಿಯನ್ನ ರೂಪಿಸಿ ಈ ಕಾನೂನು ಮೂಲಕ ಕನ್ನಡಿಗರಿಗೆ ಉದ್ಯೋಗ ಮೀಸಲನ್ನ ಕೊಡಬೇಕು. ಖಾಸಗಿ ಸಂಸ್ಥೆಗಳ CD ದರ್ಜೆ ಹುದ್ದೆ 100% ಕನ್ನಡಿಗರಿಗೆ ಕೊಡಬೇಕು. ರಾಜ್ಯ ಸರ್ಕಾರಿ ಸಂಸ್ಥೆ ಸಾರ್ವಜನಿಕ ವಲಯದ 100% ಉದ್ಯೋಗ ಕನ್ನಡಿಗರಿಗೆ ಮೀಸಲಿಡಿ. ಇನ್ನು ಕೇಂದ್ರ ಸರ್ಕಾರ ಸಾರ್ವಜನಿಕ ವಲಯದಲ್ಲಿ ಗ್ರೂಪ್ ಸಿ ಡಿ ಹುದ್ದೆ ಕನ್ನಡಿಗರಿಗೆ ಕೊಡಬೇಕು. ಎಲ್ಲ ಖಾಸಗಿ ಸಂಸ್ಥೆ ಇತರೆ ಹುದ್ದೆಗಳಲ್ಲಿ 80% ಕನ್ನಡಿಗರಿಗೆ ಮೀಸಲಿಡಿ. ನಿಯಮ ಪಾಲಿಸದಂತಹ ಸಂಸ್ಥೆಗಳ ಮಾನ್ಯತೆಯನ್ನ ರದ್ದು ಮಾಡಿ ಭೂಮಿ ವಾಪಸ್ ಪಡೆದುಕೊಳ್ಬೇಕು. ಜೊತೆಗೆ ಆ ಸಂಸ್ಥೆಗೆ ನೀಡಿರುವಂತಹ ಎಲ್ಲಾ ಸರ್ಕಾರಿ ಸವಲತ್ತನ್ನ ಹಿಂದಕ್ಕೆ ಪಡೆದುಕೊಳ್ಬೇಕು. ಕನ್ನಡಿಗರಿಗೆ ಉದ್ಯೋಗ ಮೀಸಲು ಕೊಡಿಸದಂತಹ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಆಗಬೇಕು. ರಾಜ್ಯ ಸರ್ಕಾರ ತರುವಂತಹ ಕಾನೂನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಜಾರಿ ಮಾಡಬೇಕು. ಈ ಎಲ್ಲಾ ಬೇಡಿಕೆಯನ್ನ ಕೂಡ karave ಇರಿಸಲಾಗಿರುವಂತದ್ದು. ಎಸ್, ಇವತ್ತು ಕನ್ನಡಿಗರಿಗಾಗಿ ಕನ್ನಡಕ್ಕಾಗಿ ಮತ್ತೆ ಸಿಡಿದೆದ್ದಿದೆ karave. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಚಳುವಳಿಗೆ ಇವತ್ತು karave ಸಜ್ಜಾಗಿದೆ. ಬೃಹತ್ ಹೋರಾಟಕ್ಕೆ karave ರಾಜ್ಯಾಧ್ಯಕ್ಷ ನಾರಾಯಣಗೌಡ ಕರೆ ಕೊಟ್ಟಿದ್ದಾರೆ. ಇವತ್ತೇ ಕನ್ನಡಿಗರ ಉದ್ಯೋಗ ಹೋರಾಟಕ್ಕೆ ಮುನ್ನುಡಿಯನ್ನ ಕೂಡ ಹಾಡಿದ್ದಾರೆ.
ಈ ನೆಲದ ಹೋರಾಟಕ್ಕೆ ನಾವು ಸಜ್ಜಾಗಿದ್ದೀವಿ. ಏನಿವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕನ್ನಡದ ನಾಮಫಲಕಗಳೇನು ಕಾಣ್ತಾ ಇದ್ದಾವೆ, ಅದಾದ ನಂತರ ಮತ್ತೊಂದು ಈ ನೆಲದ ಮಕ್ಕಳ ಬದುಕಿಗಾಗಿ, ಉದ್ಯೋಗಕ್ಕಾಗಿ ಒಂದು ಕಾಯ್ದೆ ಜಾರಿಗೆ ಬರಬೇಕು ಅನ್ನುವ ಕಾರಣಕ್ಕಾಗಿ, ನಮ್ಮ ನೆಲದ ಮಕ್ಕಳ ಭವಿಷ್ಯಕ್ಕಾಗಿ ಮತ್ತೊಂದು ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಜ್ಜಾಗ್ತಾ ಇದೆ. ಇವತ್ತು ನಮ್ಮ ನಾಡಿಗೆ ಬರ್ತಿರುವಂತ ಬಹುದೊಡ್ಡ ಉದ್ಯಮಗಳು, ಆ ಬರುವ ಉದ್ಯಮಗಳೆಲ್ಲವೂ ಸಹ ಬೇರೆಯವರ ಪಾಲ ಆಗ್ತಾ ಇದೆ. ಎಲ್ಲ ಹೊರಗಡೆಯಿಂದ ಬಂದಂತವರು ಈ ನೆಲದಲ್ಲಿ ಬದುಕನ್ನು ಕಟ್ಕೋತಾ ಇದ್ದಾರೆ. ಅವರಿಗೆ ಕನ್ನಡ ಬೇಕಾಗಿಲ್ಲ, ಕನ್ನಡಿಗರು ಬೇಕಾಗಿಲ್ಲ, ಆದರೆ ಕರ್ನಾಟಕ ಬೇಕು, ಕರ್ನಾಟಕ ಬೇಕು. ಯಾಕೆಂದ್ರೆ ಕರ್ನಾಟಕ ಒಂದು ಸಮೃದ್ಧವಾದಂಥ ನಾಡು. ಕನ್ನಡಿಗರು ಭಾರಿ ಶಾಂತಿ ಪ್ರಿಯರು, ಭಾರಿ ಹೃದಯವಂತರು. ಹಾಗಾಗಿ ಇಡೀ ವಿಶ್ವದ ಜನ ಕರ್ನಾಟಕದಲ್ಲಿ ಬೆಂಗಳೂರು ಆಯ್ಕೆ ಮಾಡ್ಕೋತಾರೆ, ಕರ್ನಾಟಕ ಆಯ್ಕೆ ಮಾಡ್ಕೋತಾರೆ. ಹೀಗೆ ಬರುವ ಉದ್ಯಮದಲ್ಲಿ ನಾವು ಹೀಗೆ ಸುಮ್ಮನೆ ಕೂತ್ರೆ, ಸುಮಾರು ವರ್ಷಗಳಿಂದ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಆಗಬೇಕು, ಅನುಷ್ಠಾನ ಆಗಬೇಕು ಅಂತ ಹೇಳಿ ನಾವೆಲ್ಲ ಸುಮಾರು 25-30 ವರ್ಷದಿಂದ ನಿರಂತರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡಿಕೊಂಡು ಬಂತು. ಬಂದಂಥ ಎಲ್ಲ ಸರ್ಕಾರಗಳಿಗೆ, ಎಲ್ಲ ನಮ್ಮ ಮುಖ್ಯಮಂತ್ರಿಗಳಿಗೆ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಬೃಹತ್ ಬೃಹತ್ ಮಟ್ಟದ ರ್ಯಾಲಿಗಳನ್ನು ಮಾಡೋದು, ಅವ್ರನ್ನ ಎಚ್ಚರಿಸುವಂಥ ಕೆಲಸ ಮಾಡೋದು. ಆದರೂ ಸಹ ಇವತ್ತವರೆಗೆ ಅದು ಆ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಅನ್ನೋದು ಜಾರಿಗೆ ಅಧಿಕೃತವಾಗಿ ಕಾನೂನುಬದ್ಧವಾಗಿ ಒಂದು ಕಾಯ್ದೆ ಆಗಲಿಲ್ಲ. ಈ ನೆಲದ ಹೋರಾಟಕ್ಕೆ ನಾವು ಸಜ್ಜಾಗಿದ್ದೀವಿ. ಏನಿವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕನ್ನಡದ ನಾಮಫಲಕಗಳೇನು ಕಾಣ್ತಾ ಇದ್ದಾವೆ, ಅದಾದ ನಂತರ ಮತ್ತೊಂದು ಈ ನೆಲದ ಮಕ್ಕಳ ಬದುಕಿಗಾಗಿ, ಉದ್ಯೋಗಕ್ಕಾಗಿ ಒಂದು ಕಾಯ್ದೆ ಜಾರಿಗೆ ಬರಬೇಕು ಅನ್ನುವ ಕಾರಣಕ್ಕಾಗಿ, ನಮ್ಮ ನೆಲದ ಮಕ್ಕಳ ಭವಿಷ್ಯಕ್ಕಾಗಿ ಮತ್ತೊಂದು ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಜ್ಜಾಗ್ತಾ ಇದೆ. ಇವತ್ತು ನಮ್ಮ ನಾಡಿಗೆ ಬರ್ತಿರುವಂತ ಬಹುದೊಡ್ಡ ಉದ್ಯಮಗಳು, ಆ ಬರುವ ಉದ್ಯಮಗಳೆಲ್ಲವೂ ಸಹ ಬೇರೆಯವರ ಪಾಲ ಆಗ್ತಾ ಇದೆ. ಎಲ್ಲ ಹೊರಗಡೆಯಿಂದ ಬಂದಂತವರು ಈ ನೆಲದಲ್ಲಿ ಬದುಕನ್ನು ಕಟ್ಕೋತಾ ಇದ್ದಾರೆ. ಅವರಿಗೆ ಕನ್ನಡ ಬೇಕಾಗಿಲ್ಲ, ಕನ್ನಡಿಗರು ಬೇಕಾಗಿಲ್ಲ.